ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Aishu vlogs. ಇವತ್ತಿನ ರೆಸಿಪಿ ಬಂದು ಗಿಣ್ಣು ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತಿರುತ್ತೆ. ಅವಾಗ ತಾನೇ ಇದರ ಎಮ್ಮೆ ಹಾಲು ಅಥವಾ ಹಸುವಿನ ಹಾಲಲ್ಲಿ ಮಾಡುವಂಥದ್ದು. ಸೊ ಇವಾಗ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ. ಫಸ್ಟ್ ನಾನಿವತ್ತು ಮಾಡ್ತಿರೋದು ರವೆ ಗಿಣ್ಣು ಅಂತ ಹೇಳ್ಬಿಟ್ಟು. ಇದನ್ನು ನೀವು ಪುರಿ ಅಥವಾ ಕಡಲೆಪುರಿ ಅಥವಾ ಅನ್ನ ಎಲ್ಲನೂ ಹಾಕ್ಕೊಂಡು ಮಾಡ್ಕೊಬೋದು. ಬಟ್ ರವೆ ಗಿಣ್ಣು ಸಕ್ಕತ್ತಾಗಿರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ. ಫಸ್ಟ್ ನೀವೇನು ಮಾಡಬೇಕಾಗತ್ತೆ ಅಂತಂದರೆ, ಮಾಮೂಲಿ ಉಪ್ಪಿಟ್ಟಿಗೆಲ್ಲ ಯಾವ ರೀತಿ ರವೆನ ಹುರ್ಕೊತೀರಾ ಅದೇ ರೀತಿ ಒಂದು ಪಾತ್ರೆಗೆ ಸ್ವಲ್ಪ ರವೆನ ಹಾಕ್ಕೊಂಡು ನೀಟಾಗಿ ಹುರ್ಕೊಂಡು ಎತ್ತಿಟ್ಕೊಳ್ಬೇಕಾಗತ್ತೆ. ಇದು ರವೆ ಗಿಣ್ಣು ನಿಜವಾಗ್ಲೂ ಸಕ್ಕತ್ತಾಗಿರುತ್ತೆ, ನೀವು ಟ್ರೈ ಮಾಡಲೇಬೇಕು. ಇನ್ನು ಅದ್ರ ಜೊತೆಗೆ ನಾನು ಅರ್ಧ ಲೀಟ್ರು ಎಮ್ಮೆ ಹಾಲು, ಇದು ಒಂದಿನ ಎರಡು ದಿನ ಆಗಿದೆ, ಆ ಹಾಲನ್ನ ತೊಗೊಂಡಿದ್ದೀನಿ. ಇದು ನೀವು ನಾರ್ಮಲ್ ಹಾಲಲ್ಲಿ ಮಾಡೋಕ್ಕೋದ್ರೆ ಬರಲ್ಲ. ನೀವು ಈದಿರುತ್ತಲ್ಲ ಎಮ್ಮೆ ಕರು ಹಾಕಿರುತ್ತಲ್ಲ, ಅದರಲ್ಲಿ ಬರುವಂಥ ಹಾಲಲ್ಲೇ ಬಳಸ್ಕೊಂಡು ಮಾಡಬೇಕಾಗತ್ತೆ. ಇನ್ನು ಹಾಲು ಹಾಕಿದ ಮೇಲೆ ಅರ್ಧ ಅಚ್ಚಷ್ಟು, ಗ್ರಾಮಲ್ಲಿ ಹೇಳಬೇಕು ಅಂದರೆ ಒಂದು 250 ಗ್ರಾಮಷ್ಟು ಬೆಲ್ಲನ ನೀವು ಜಜ್ಜಿಬಿಟ್ಟು ಹಾಲೊಳಗಡೆ ಸೇರಿಸ್ಕೊಳ್ಬೇಕಾಗತ್ತೆ. ಇದನ್ನು ಸಕ್ಕರೆ ಕೂಡ ಹಾಕ್ಕೊಂಡು ಮಾಡ್ಕೊಳ್ಬೋದು, ಬಟ್ ಬೆಲ್ಲ ಹಾಕಿದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಬೆಲ್ಲ ಎಲ್ಲನೂ ಹಾಕಿದ ಮೇಲೆ ಹಾಲೊಳಗಡೆ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಹಾಗೆಯೇ ಈ ಹಾಲಲ್ಲಿ ತುಂಬ ರೆಸಿಪೀಸ್ ಮಾಡ್ಬೋದು. ನೆಕ್ಸ್ಟ್ ಆದರೆ ನಾನು ಮಾಡಿ ಹಾಕ್ತೀನಿ. ಸೊ ನೋಡಿ, ಇವಾಗ ಇದು ಹಾಲು ಬೇಯ್ತಾ ಬೇಯ್ತಾ ನೀವು ಯಾವ ರೀತಿ ಹಾಲಿಗೆ ಮಾಮೂಲಿ ಬೇರೆ ರಸಗುಲ್ಲ ಮಾಡುವಾಗೆಲ್ಲ ವಿನೆಗರ್ ಅಥವಾ ಲೆಮನ್ ಹಾಕಿದರೆ ಹಾಲು ಒಡ್ಕೊಳ್ಳುತ್ತಲ್ವ, ಇದು ಏನೂ ಹಾಕ್ತಿರನೇ ಆ ಥರ ಆಗುತ್ತೆ. ಅದಕ್ಕೆ ಇದು ಕರು ಹಾಕಿರೋ ಹಾಲನ್ನ ಬಳಸ್ಕೊಂಡು ಮಾಡೋವಂಥದ್ದು. ಸೊ ಇವಾಗ ನೋಡ್ತಾ ಇರ್ಬೋದು ಹಾಲು ಯಾವ ರೀತಿ ಒಡ್ಕೊಳ್ಳೋ ಥರ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು. ಇದೆಲ್ಲ ಒಡ್ಕೊಳೋ ಥರ ಆಗಿ ಆಗಿ ನೀರು ಬಿಟ್ಕೊಳ್ಳೋ ಥರ ಆಗುತ್ತೆ. ವಾಟರ್ ಕಂಟೆಂಟು ಜಾಸ್ತಿ ಆಗ್ತಾ ಹೋಗುತ್ತೆ. ಅಲ್ಲಿವರೆಗೂ ನೀವು ಇದನ್ನು ಬೇಯೋಕ್ಕಿಡಬೇಕು. ಅಷ್ಟು ಬೆಂದಮೇಲೆ ಸ್ವಲ್ಪ ಕಾಯಿ ತುರಿನ ಇವಾಗ ನೀವು ಸೇರಿಸ್ಕೊಳ್ಬೇಕಾಗತ್ತೆ ಇದಕ್ಕೆ. ಎಷ್ಟು ಚೆನ್ನಾಗಿ ನೀರು ಬಿಟ್ಟು ಹಳಿ ಹಳಿ ಥರ ಆಗುತ್ತೋ ಅಷ್ಟೇ ಚೆನ್ನಾಗಿ ಬರುತ್ತೆ ನಿಮ್ಮ ರೆಸಿಪಿ ಕೂಡ. ಅದಾದಮೇಲೆ ನೀವು ಕಾಯಿನ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಸೊ ಕಾಯಿನ ಹಾಕಿ ಒಂದೆರಡು ನಿಮಿಷ ಆದಮೇಲೆ ಹುರಿದಿಟ್ಕೊಂಡಿದ್ವಲ್ಲ ರವೆ, ಅದನ್ನು ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಇದು ತುಂಬ ಚೆನ್ನಾಗಿ ಬರುತ್ತೆ ರೆಸಿಪಿ, ನೀವು ಟ್ರೈ ಮಾಡಿ. ರವೆನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋದು ಇಷ್ಟೇನಿದು. ತುಂಬ ಅಂದರೆ ತುಂಬಾ ಸಿಂಪಲ್ ರೆಸಿಪಿ. ಹಾಲು, ಬೆಲ್ಲ, ಹಾಗೆಯೇ ರವೆ, ಕಾಯಿ, ಇಷ್ಟು ಇಂಗ್ರೀಡಿಯೆಂಟ್ಸ್ ಇದ್ದರೆ ಆರಾಮಾಗಿ ರೆಡಿ ಮಾಡ್ಕೊಂಬಿಡ್ಬೋದು. ಇದು ಬಿಸಿ ಇರುವಾಗಿಂತ ತಣ್ಣಗಾದ್ಮೇಲೆ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡಿ, ಇವಾಗ ರವೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತು ಅಂತ ಹೇಳಿದ್ರೆ ರೆಸಿಪಿ ರೆಡಿನೇ ಆಗೋಗುತ್ತೆ.
ಆಲ್ಮೋಸ್ಟ್ ಹಳ್ಳಿ ಕಡೆ ಇರೋರಿಗೆಲ್ಲ ಗೊತ್ತಿರುತ್ತೆ. ನೀವು ಸಿಟಿ ಕಡೆ ಇರೋರು ಏನಾದರೂ ಗೊತ್ತಿಲ್ಲ ಅಥವಾ ನಿಮ್ಮ ಮನೆಯಿಂದ ಏನಾದರೂ ಹಾಲು ಏನಾದ್ರು ತೊಗೊಂಡೋಗಿದ್ರೆ ಈ ರೆಸಿಪಿನ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. I hope ನನ್ನ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂತ. ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನನ್ನ ವಿಡಿಯೋನ ನೋಡಿದ್ದಕ್ಕೆ ನಿಮಗೆ thank you. ಹೀಗೆಯೇ ರೆಸಿಪೀಸ್ ಹಾಗೆ ಕಂಟೆಂಟ್ ವೀಡಿಯೋಸ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you. Have a great day.